ಏನ್ರ ಮಗ, ಹೊಸ ವರ್ಷ ಆಚರಿಸೋಕೆ ಎಷ್ಟು ಚೆನ್ನಾಗೆಲ್ಲ ತಿಂಡಿ ತಿನಿಸುಗಳನ್ನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟಿದ್ದೀರಾ. ಹಂಗೇನೇ ನಮ್ಮ ವೀಕ್ಷಕರಿಗೂ ನಾವು ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸೋಣ. ಎಲ್ಲರೂ ವಿಭಿನ್ನವಾಗಿ ಒಂದೊಂಥರ ಹೇಳಿ ತಿಳಿಸೋಣ, ಅವ್ರಿಗೂ ಖುಷಿ ಆಗುತ್ತಲ್ವಾ?
ಹ್ಞೂ ಕಣ್ರಿ ಗೌಡ್ರೆ, ನಿಮ್ಮ ಸೊಸೆಯಮ್ಮ ರಾತ್ರೆಲ್ಲ ಎದ್ದು ಗುಡಿಸಿ ಸಾರಿಸಿ ಏನೂ ಇಲ್ಲ, ಎಲ್ಲರೂ ಸರೋಜಮ್ಮ ಅವರೆಲ್ಲರೂ ಬಂದ್ಬಿಟ್ಟು ಎಲ್ಲ ಇಷ್ಟೆಲ್ಲ ಅರೇಂಜ್ ಮಾಡ್ಕೊಂಬಿಟ್ಟವ್ರು ನೋಡಪ್ಪ, ನಮ್ಮ ಅತ್ತೆ ಮಾವಂಗೆ ಸರ್ಪ್ರೈಸ್ ಕೊಡಬೇಕು ಅಂತ. ಎಷ್ಟು ಖುಷಿ ನಮ್ಮ ಅಮ್ಮ ನಮ್ಮ ಸೊಸೆದಿರಿಗೆ, ಅಬ್ಬಬ್ಬಬ್ಬ.
ನೋಡು, ನಮ್ಮ ಸಿದ್ದರಂಗೇಗೌಡರು ಬಂದವ್ರೆ. ಹಾಂ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡಿದ್ದೀವಿ ಇವತ್ತು. ಮೊಮ್ಮಕ್ಕಳನ್ನು ಕರ್ಬಿಟ್ಟದ್ದು ಕೇಕ್ ಕಟ್ ಮಾಡಿಬಿಡೋದೆ, ಜೋರಾಗಿ ಆಚರಿಸ್ಬಿಡೋದೆ ಅಂತ.
ನಮ್ಮ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳಕ್ಕೆ ನಾನು ತುಂಬಾ ಖುಷಿ ಪಡ್ತೇನೆ.
ಅತ್ತೆ ಮಾವ ನಿಮ್ಮೆಲ್ಲರಿಗೂ ಹಾಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನನ್ನ ಕಡೆಯಿಂದನೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸುತ್ತಾ, ಹಿಂದೆ ಏನೇನಾಗಿದ್ದಂತಹ ಕಹಿ ನೆನಪುಗಳನ್ನೆಲ್ಲ ಮರೆತು ನಾವು ಎಲ್ಲರೂ ಒಟ್ಟಿಗೆ ಹೀಗೆ ಖುಷಿಯಾಗಿ ಮುಂದುವರಿಯೋಣ ಅಂತ ನಾನು ಆಶಿಸ್ತೀನಿ. Happy new year once again.
Thank you so much ಸರೋಜಕ್ಕ. ಹಾಗೂ ನನ್ನ ಕಡೆಯಿಂದನೂ ಕೂಡ ಅತ್ತೆ ಮಾವ ಅಂಡ್ ಬಾವ ಅಂಡ್ ನನ್ನ ಯಜಮಾನ್ರು ಹಾಗೆ ನನ್ನ ಪ್ರೀತಿಯ ಎಲ್ಲ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೂ ಹೊಸ ವರ್ಷದ ಶುಭಾಶಯಗಳು. ಇಷ್ಟ ಇಷ್ಟನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ನನ್ನನ್ನು ಬೆಳೆಸ್ ಸಾರಿ ನಮ್ಮನ್ನೆಲ್ಲರನ್ನು ಬೆಳೆಸುತ್ತಿರುವಂತಹ ನಮ್ಮ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆ ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year.
ಓ ಮಗ, ಒಂದು ಸ್ವಲ್ಪ ತಡ್ಕೊಳವ, ನಮಗಿದು ಇನ್ನೂ ಹೊಸ ವರ್ಷ ಅಲ್ಲ ಕಣವ, ಇನ್ನೂ ನಮ್ಮ ಯುಗಾದಿ ಹಬ್ಬ ಬರುತ್ತಲ್ಲ, ಆವಾಗ ಮನ್ಮಕ್ಳೆಲ್ಲ ಹೊಸ ಬಟ್ಟೆ ಒಡವೆ ಎಲ್ಲ ತೊಟ್ಕೊಂಡು ಖುಷಿ ಖುಷಿಯಾಗಿ ಇಡೀ ವಾತಾವರಣನೇ ಚೇಂಜ್ ಆಗಿರುತ್ತೆ. ಅದು ಕಣವ ನನಗೆ ರಿಯ ನಿಜವಾದ ಹೊಸ ವರ್ಷ ಅಂದರೆ.
ಹ್ಞೂ ಕಣೇ, ಅದು ನಮಗೆ ನಿಜವಾದ ಹೊಸ ವರ್ಷ ಯುಗಾದಿ ಹಬ್ಬಬ್ಬ. ಅದನ್ನ ಹೇಳಕ್ಕಂತೂ ಆಗೋದೇ ಇಲ್ಲ ಬಿಡು. ಅಷ್ಟು ಸಂಭ್ರಮ, ಸಂಭ್ರಮ ಅಂದರೆ ಸಂಭ್ರಮ. ಹೋಗಿ ಬಿಡು, ನಮ್ಮ ಖುಷಿ ನಮ್ಮ ಖುಷಿಗೋಸ್ಕರ ನಮ್ಮ ಸೊಸೆ ಎಲ್ಲರೂ ಇಷ್ಟು ಚೆನ್ನಾಗಿ ಅರೇಂಜ್ ಮಾಡೋರೆ ಅಂದರೆ ನಾವು ಯಾಕೆ ಬೇಜಾರು ಮಾಡ್ಕೊಳ್ಳೋಣ? ನಾವು ಒಂದು ಸ್ವಲ್ಪ ಅಪ್ಡೇಟ್ ಆಗೋಣ.
ಸರಿಯಾಗಿ ಹೇಳಿದ್ರಿ ಮಾವ. ನಾನು ನಮ್ಮ ಅತ್ತೆ ಮಾವ ಎಲ್ಲರಿಗೋಸ್ಕರ ಇಕ್ಕಿದ ಬೇಳೆ ಸಾಂಬಾರು, ಒಬ್ಬಟ್ಟು, ಸ್ನ್ಯಾಕ್ಸು ಮತ್ತು ರವೆ ಉಂಡೆ, ಆಮೇಲೆ ಕೇಕು ಎಲ್ಲನೂ ರೆಡಿ ಮಾಡಿದ್ದೀನಿ. ಇನ್ನೂ ಮಸ್ತು ಮೆಣಸಿನ್ಕಾಯಿ ಬೋಂಡ, ಚಿತ್ರಾನ್ನದ ಗೊಜ್ಜು. ಓಹೋ ಶಿಲ್ಪ, ಇಷ್ಟೆಲ್ಲ ಅರೇಂಜ್ ಮಾಡ್ದೇನೆ, ಅದಕ್ಕೆ ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ, ಯಾವಾಗಲೂ ಅಡುಗೆ ಮನೆಗೆ ಕುತ್ಕೊಂಡ್ಬಿಟ್ಟಿದ್ದೆ. ಪರವಾಗಿಲ್ಲ ಕಣೆ. ಹ್ಞೂನ್ರಿ, ಸೋಂಬೇರಿತನ ಬಿಟ್ಬಿಟ್ಟು ಈ ವರ್ಷದಿಂದ ನಾ ಚೆನ್ನಾಗಿ ಬೇಗ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಬೇಕು. ಅದೇ ನನ್ನ ಈ ವರ್ಷದ ಏನು ಶಪಥ. ವೆರಿ ಗುಡ್ ಕಣೆ, ಇವಾಗಾದ್ರೂ ಬುದ್ಧಿ ಬಂತಲ್ಲ, ಹಬ್ಬ ಸದ್ಯ. ಇನ್ ಟೈಮ್ ಟೈಮಿಗೆ ಕರೆಕ್ಟಾಗಿ ತಿಂಡಿ ತಿನ್ಬೋದು. ಹೋಗ್ಲಿ, ಹೊಸ ವರ್ಷ ದಿವಸ ಯಾಕೆ ನಿನ್ನನ್ನು ಬೈಯೋದು? ನೀನೇ ಆಗಿ ನೀನು ಹರ್ತ್ಕೊಂಡ್ಮೇಲೆ ನಾನು ಇನ್ನೇನು ಹೇಳೋದು?
ಇಲ್ಲ ಮಣಿ, ಮೊಮ್ಮಕ್ಕಳು ನಿಮ್ಮ ಎದ್ದಿಲ್ವೇನವ? ಅವೆಲ್ಲ ರಾತ್ರಿ ಎಲ್ಲ ನಾವು ಹೊಸ ವರ್ಷ ಆಚರಿಸ್ತೀವಿ, ನಾವು ಹೊಸ ವರ್ಷ ಆಚರಿಸ್ತೀವಿ ಅಂತ ಕುಣಿತಿದ್ರು ಎಲ್ಲ. ಇನ್ನೂ ಎದ್ದಿಲ್ವೇನವ ಅವ್ರು? ಕರಿಯವ.
ಆಮಮ್ಮ ಕರ್ದೆ. ಪಿಂಕಿ, ಶೈಲಾ, ರಾಕಿ ಎಲ್ಲ ಏನ್ ಮಾಡ್ತೀರ, ಎದ್ ಬರ್ರೋ.
ಓ ತಾತ, ಅಜ್ಜಿ, ಅಮ್ಮೋ, ಏನಮ್ಮೋ ಇಷ್ಟೊಂದೆಲ್ಲ ಏನೇನೋ ಜೋಡಿಸ್ಕೊಂಡ್ಬಿಟ್ಟಿದ್ದೀರಾ ಮಾಡಿ ಮಾಡಿ ಹೊಸ ವರ್ಷ ಆಚರಿಸಕ್ಕೆ ಎಬ್ರಿಸ್ಬೇಕಾ ನಾನು ಬೇಗ. ಈ ಅಜ್ಜಿ ತಾತ ನೋಡು ಹೆಂಗ್ ಬಂದು ನಿಂತ್ಕೊಂಡ್ಬಿಟ್ಟವ್ರೆ. ಇವ ಅಮ್ಮ ಅಪ್ಪ, ಆ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಏನನ್ನ ಎಬ್ಬುಸವ್ರ ಇವರು. ವಾ
ಲಕ್ಕಿ ಬಂದೇನಲ್ಲ, ನಿನ್ನೆ ನಿಮ್ಮನ್ನೇ ಕರಿ ಅಂತ ಹೇಳ್ತೀವಿ ಕಣಲ್ಲ. ನೀನು ಯಾವಾಗಲೂ ವರ್ಷ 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 ಬರ್ತೈತೆ ಅಂತಿದ್ದಲ್ಲ, ಬಂದೈತೆ ಅದೇನು ಮಾಡಪ್ಪ? ಹಾಂ ನೋಡು ಎಷ್ಟೊಂದೆಲ್ಲ ಅರೇಂಜ್ ಮಾಡೋದೆ. ಕೇಕೆಲ್ಲ ತಂದು ಕೇಕ್ ಇಷ್ಟವಾದ್ದು ಕಟ್ ಮಾಡು. ಹಾಂ ನೀವು ರಾತ್ರಿ ಬೇರೆ ಏನೋ ಪಾರ್ಟಿ ಗೀಟಿ ಅಂತಿದ್ರು ನೋಡಪ್ಪ.
ಈ ತಾತ ನೋಡು, ನಾವು ರಾತ್ರಿ ಎಲ್ಲ ಹನ್ನೆರಡು ಗಂಟೆ ತನಕ ಫ್ರೆಂಡ್ ಜೊತೆ ಹನ್ನೆರಡು ಗಂಟೆಗೆ ಪಾರ್ಟಿ ಮಾಡಿದೀವಿ, ರಾತ್ರಿ ಪಾರ್ಟಿನ. ಇವಾಗ ಬೆಳಗ್ಗೆ ಪಾರ್ಟಿ ಒಂದೇ ಉಳ್ಕೊಂಡಿರೋದು. ಈ ತಾತ ಎದ್ದಿರ್ಲಿಲ್ಲ, ನಿನ್ ಗೊರಕೆ ಹೊಡ್ಕೊಂಡ್ ಮನೆ ಕೇಳಿದೆ, ಹೋಗ್ ತಾತ.
ಅದಕ್ಕೇನಪ್ಪ ಜೋರಾಗಿ ಏನೋ ಪಟಾಕಿ ಗಿಟಾಕಿ ಸೌಂಡ್ ಕೇಳಿಸ್ತಿತ್ತು, ನನಗೆ ಎಚ್ಚರಿಕೆ ಆಯ್ತು. ನಾಯಿ ಒಂದೇ ಸಮಕ್ಕೆ ಬಡ್ಕೊಂತಿದ್ವು. ಅಯ್ಯ ಯಾತದತ್ತ ಅಂತ ಸುಮ್ಮನೆ ಮನಿಕೆಂಡೆ. ಭಾರಿ ಇದ್ದೀರಿ ಕಣ್ರಲ್ಲ ನೀವು.
ಹೂನತ್ತೆ, ಹುಡುಗರೆಲ್ಲ ಸೇರ್ಕೊಂಡು ಡ್ಯಾನ್ಸ್ ಗೀನ್ಸ್ ಅಂತ ಎಲ್ಲ ಕುಣಿತಿದ್ವು. ಸುಮ್ಮನೆ ಬರಲ್ಲ ಮನೆ ಕೇಳ್ರಿ ಅಂದ್ರು ಕೇಳಿಲ್ಲ ಕಣತೆ. ಏನು ಇಲ್ಲ ನೋಡು, ಪಟಾಕಿ ಒಂದೇ ಸಮಕ್ ಸಾರ್ ಸಾರನ್ನೇ ಹಚ್ಚಿ ಎಳಿತಿದ್ವು ಅತ್ತ. ಅಯ್ಯೋ, ಕೇಳಕ್ಕಾಗಿಲ್ಲ ನಂಗೆ.
ನಾನು ಹೇಳ್ದೆ ಕಣವ, ಕಣ್ಗಿಣ್ಗೆ ಏನಾನ ಸಿಡ್ಗಿಡ್ದತ್ ಬರಲ್ಲ ಮನೆ ಕೇಳ್ರಿ, ಕೇಕ್ ಹೋಗ್ಬೇಕ ಕಟ್ ಮಾಡ್ಕೊಂಡು ತಿಂದತ್ತಂದ್ರೆ ಏನಿಲ್ಲ, ಅವ್ರ ಡ್ಯಾನ್ಸೇ ಡ್ಯಾನ್ಸು, ಅವ್ರ ಹಾಡೇ ಹಾಡು. ಅಬ್ಬಬ್ಬ, ಆ ಪಟಾಕಿ ಸೌಂಡ್ಗಳೇನು ಹೇಳಿದ ಮತ್ತೆ ಕೇಳಲ್ಲ ಈಗಿನ ಕಾಲದ ಹುಡುಗರು. ಅಯ್ಯಯ್ಯಪ್ಪ.
ಬಿಡಪ್ಪ, ಬರೋದೊಂದು ದಿವಸ ಹೊಸ ವರ್ಷ ಅಂತ ಫುಲ್ ಎಂಜಾಯ್ ಮಾಡಬೇಕು. ಸುಮ್ಮನೆ ಮೂಲೆ ಕುತ್ಕೊಂಡು ಏನು ಬರ್ತೈತೆ ಅದಕ್ಕೆ ಎಲ್ಲ ಹುಡುಗರು ಸೇರ್ಕೊಂಡು ಒಳ್ಳೆ ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡಾಕ್ಬಿಟ್ವಿ ನೋಡು. ಹೋ ತೆರಿಗೆ ಮರ್ತೇ ಬಿಟ್ಟೆ. ನಮ್ಮ ಎಲ್ಲ ವೀಕ್ಷಕರಿಗೂ ನಾನು ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಈಗ ಏನಪ್ಪ ಹಿಂಗೆ ಮಾತಾಡ್ಕೊಂಡು ಟೈಮ್ ಕಳಿತೀರೋ ಅಥವಾ ಅದೇನು ಮುಗಿಸಿ ಅಂತ ಹೊಸ ವರ್ಷ ಅಂತ ಮನೆ ಕೂತ್ಕೊಂಡ್ರೆ ಆಗಲ್ಲ ಕಣ್ರಲ್ಲಿ. ಹೊಲ್ದ ಕಡೆಗೆ ಹೋಗ್ಬೇಕು, ಬದುಕು ಮಾಡಿರೋ ಕಣೋ ಹೊಸ ವರ್ಷ ಅನ್ನೋದಕ್ಕೊಂದು ಇದಾಗಿದ್ದು. ಹೊಸ ವರ್ಷ ದಿನ ಹೊಸದಾಗಿ ಏನೋ ಕೆಲಸ ಹಿಡಿಬೇಕು ಹೊಲ್ದಾಗೆ. ಹಾಂ ಹೊಸ ವರ್ಷ ಅಂತ ಕೂತ್ಕೊಂಡ್ರೇನು ಒಟ್ಟಿಗೆ ಇಟ್ಟೆಲ್ಲ ಹಂಗೆ ಬರ್ತೈತೇನು? ಅದೇನು ಮುಗಿಸ್ರಿ ಬೇಗ, ನಾನು ಹೊಡ್ಬೇಕಪ್ಪ.
ಈ ತಾತ ನೋಡು, ಹೊಸ ವರ್ಷದಿಂದ ಮನೆಗಿರೋದನ್ನ ಬಿಟ್ಬಿಟ್ಟು ಏನೋ ಬದುಕು ಮಾಡಕ್ ಹೋಗೈತೆ ಅಂತಿ. ನಾನಂತೂ ಬರಲ್ಲ ಕಣೋ, ನೀನು ಹೋಗ್ಬೇಕಾರೆ.
ಸರಿ ಸೊಸೆ ಮುದ್ದು, ಎಲ್ಲ ಕೇಕ್ ಕಟ್ ಮಾಡವ, ಲೇಟ್ ಆಕೈತೆ. ನಿಮ್ಮ ಮಾವ ಹೇಳ್ದಂಗೆ ಏನೋ ಹೊಸ್ದಾಗಿ ಏನೋ ಒಂದು ಗಿಡನೋ ಏನೋ ನೆಡೋಣ ಖುಷಿಗೋಸ್ಕರನೇ.
ಹಾ ಸರಿ ಅತ್ತೆ, ಆಯ್ತು, ಕಟ್ ಮಾಡೋಣ ಎಲ್ಲರೂ ಸೇರ್ಕೊಂಡು. ಅತ್ತೆ, ನಾನು ನಿಮ್ಗೋಸ್ಕರ ಎಲ್ಲರೂ ಹೊಸ ವರ್ಷದ ಪ್ರಯುಕ್ತ ಒಂದು ಹಾಡು ಕೂಡ ಹೇಳ್ತಿದ್ದೀನಿ, ಎಲ್ಲರೂ ಕೇಳ್ಬಿಡಿ.
ಓ ಅಪ್ಪ ಅಮ್ಮ, ಸೂಪರ್, ಹ್ಯಾಪಿ ನ್ಯೂ ಇಯರ್.
ವರ್ಷ ಹೊಸಾದು ಬಂದಾಯ್ತು, ಪಟ್ಟಿ ಮಾಡಕ್ ರೀಸನ್ ಸಿಕ್ಕಾಯ್ತು, ಎಣ್ಣೆ ಆಲ್ರೆಡಿ ಒಳಗಡೆ ಹೋಗಾಯ್ತು, ವೈಟ್ ಮಾಡೋದಕ್ಕೆ ಈಗ ಸ್ಟಾರ್ಟ್.
ಸಾಕು.